ದ್ವೇಷ ಭಾಷಣ ವಿಧೇಯಕಗಳನ್ನು ವಾಪಸ್ ಕಳುಹಿಸಲಾಗಿದೆ. ಮೂರು ಮಸೂದೆಗಳನ್ನು ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋತ್ ಅವರು. ಮತ್ತಷ್ಟು ಸ್ಪಷ್ಟನೆಯನ್ನು ಕೋರಿದ್ದಾರೆ. ಅದರಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಮಸೂದೆಯನ್ನು ಕೂಡ ವಾಪಸ್ ಕಳಿಸಲಾಗಿದೆ. ಸರ್ಕಾರಕ್ಕೆ ಆಗಿರುವಂಥ ಹಿನ್ನಡೆ ಅಂತ ಹೇಳ್ಬೋದಾ ಇದನ್ನ? ಖಂಡಿತವಾಗ್ಲೂ ಹೇಳಬಹುದು. ಯಾಕಂದರೆ ರಾಜ್ಯಪಾಲರಲ್ಲಿ ಅಂತಿಮವಾಗಿ ಕಾನೂನಾಗಿ ಜಾರಿ ಆಗಬೇಕು ಅಂತ ಹೇಳಿದ್ರೆ ಅವರ ಅಂಕಿತ ಬೇಕಾಗುತ್ತೆ. ಅವರಿನ್ನೂ ಕೂಡ ಇದನ್ನು ಒಪ್ಕೊಂಡಿಲ್ಲ ಅಂತ ಅರ್ಥ. ಇನ್ನು ದ್ವೇಷ ಭಾಷಣ ನಿಯಂತ್ರಣ ವಿಧೇಯಕ ಅದನ್ನು ಕೂಡ ವಾಪಸ್ ಕಳಿಸಿದ್ದಾರೆ. ಬಿಜೆಪಿಗರು ಬಹಳ ವಿರೋಧ ಮಾಡಿದ್ರು, ರಾಜ್ಯಪಾಲರಿಗೆ ದೂರನ್ನು ಕೂಡ ಕೊಟ್ಟರು. ಮತ್ತೊಂದು ವಿಧೇಯಕ ಅಂತ ಹೇಳಿದ್ರೆ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಮಸೂದೆ. ಈ ಮೂರೂ ಮಸೂದೆಗಳನ್ನು ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು. ಒಟ್ಟು 22 ಮಸೂದೆಗಳನ್ನು ಸರ್ಕಾರ ಅಂಗೀಕಾರವನ್ನು ಮಾಡಿತ್ತು, ಮಂಡನೆ ಮಾಡಿತ್ತು, ಒಪ್ಪಿಗೆ ಕೂಡ ಸಿಕ್ಕಿತ್ತು. ಅದರಲ್ಲಿ 19 ಮಸೂದೆಗಳಿಗೆ ಮಾತ್ರ ಅಂಕಿತ ಹಾಕಿದ್ದಾರೆ, ಮೂರನ್ನ ವಾಪಸ್ ಕಳಿಸಿದ್ದಾರೆ. ಅಂದರೆ ಮತ್ತೊಮ್ಮೆ ಅದನ್ನು ಪರಿಶೀಲಿಸಿ ಪರಾಮರ್ಶಿಸಿ ಅಂತೇಳಿ. ಅಂದರೆ ಕಂಪ್ಲೀಟಾಗಿ ರಿಜೆಕ್ಟ್ ಅಂತ ಅಲ್ಲ ಇದು. ಮತ್ತೆ ಸರ್ಕಾರ ಇದನ್ನು ವಾಪಸ್ ರಾಜ್ಯಪಾಲರ ಹತ್ರ ಕಳಿಸುತ್ತೆ. ಅದಕ್ಕೆ ಅಂಕಿತನೂ ಕೂಡ ಖಂಡಿತವಾಗ್ಲೂ ಬೀಳುವಂಥ ಸಾಧ್ಯತೆಗಳು ಇದ್ದಾವೆ. ಸಹಜವಾಗಿ ಇದು ರಾಜಕೀಯ ಕೆಸರಾಚಾಟಕ್ಕೆ ಕಾರಣ ಆಗಬಹುದು, ಅಥವಾ ನೋಡಬೇಕು ಅದನ್ನು ಯಾವ ರೀತಿಯಾಗಿ ಸರ್ಕಾರ ತೆಗೆದುಕೊಳ್ಳುತ್ತೆ ಅಂತ. ಒಳ ಮೀಸಲಾತಿ ಅಂತ ಬಂದಾಗ ನೋಡಿ, SC ಒಳ ಮೀಸಲಾತಿ ಹಂಚಿಕೆಯನ್ನು ಮಾಡ್ತು ಸರ್ಕಾರ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ಆಯೋಗ ಕೊಟ್ಟಂತಹ ಒಂದು ವರದಿಯನ್ನು, ಅದರಲ್ಲಿ ಬಲಗೈಗೆ 6 ಕೊಟ್ಟರು, ಎಡಗೈಗೆ 6 ಕೊಟ್ಟರು, ಅಂದರೆ 6-6% ಕೊಟ್ಟರು. ಒಟ್ಟು 17% SC ಅವ್ರಿಗೆ ಮೀಸಲಾತಿ ಇರೋದು. ಮತ್ತು 5 ಅಸ್ಪೃಶ್ಯರು ಅಂತ ಕೊಟ್ಟರು. ಅದರಲ್ಲಿ ನೋಡಿ ಅಲೆಮಾರಿಗಳು ಬಹಳ ಆಕ್ರೋಶವನ್ನು ಹೊರಹಾಕಿದ್ರು. ನಮಗೆ ಸಪ್ರೇಟಾಗಿ 1% ಕೊಡಬೇಕು ಅಂತ ಅವರು ಕೂಡ ಕೋರ್ಟ್ ಮೊರೆ ಹೋದರು. ಹಾಗಾಗಿನೇ ಆ ಕಾನೂನಾತ್ಮಕವಾಗಿ ಅಡೆತಡೆಗಳಿರುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಸರ್ಕಾರ ಇದನ್ನು ಮರುಪರಿಶೀಲನೆ ಮಾಡಿ ಮತ್ತೆ ರಾಜ್ಯಪಾಲರಿಗೆ ಕಳಿಸಿಕೊಡಬೇಕಾಗಿದೆ.